ಆಮೇಲೆ ಏನು ಗೊತ್ತಾ, ಏನಪ್ಪ, Hi hello, welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ನಂದು ಸ್ಟ್ಯಾಂಡ್ ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ. ನಾನು ಸುಮ್ಮನೆ ಸ್ಟ್ಯಾಂಡಿಗೆ ದುಡ್ಡು ಹಾಕಲ್ಲ, ವೇಸ್ಟ್ ಆಗುತ್ತೆ ಸುಮ್ಮನೆ. ಏನಕ್ಕೆ ಅಂತೇಳಿ ಸ್ಟ್ಯಾಂಡಿಗೆ ದುಡ್ಡು ಹಾಕೋದು ತುಂಬ ಸಲ ತಗೊಂಡೆ, ನಂಗೆ ಅದು ಗಟ್ಟಿ ಬರಲ್ಲ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ನಾನು ಇವಾಗ ಒಂದು ಸಾಂಗ್ ಮಾಡಿದೆ, ಅದಕ್ಕೋಸ್ಕರ ಈ ಡ್ರೆಸ್ ಹಾಕ್ಕೊಂಡಿದ್ದೇನೆ. ಆಮೇಲೆ ಇವತ್ತು ನಾನು ಅಡುಗೆ ಏನು ಮಾಡೋಕ್ಕೂ ಹೋಗಿಲ್ಲ, ಯಾಕಂದರೆ ಮೀನು ಫ್ರೈ ಇತ್ತು, ಮತ್ತು ಮೀನು ಫ್ರೈ ಇದೆ, ಹಾಗೆಯೇ ಸಾಂಬಾರು ಇದೆ. ಬೆಳಿಗ್ಗೆದ್ದು ತಿಂಡಿ ಆಗಿದೆ. ನಾನು ಏನು ಹೇಳೋಕೆಂದರೆ, ಒಬ್ಬರನ್ನ ನೋಡಿ ಇನ್ನೊಬ್ಬರು ಹೊಟ್ಟೆ ಉರ್ಕೋಬೇಡಿ ಆಯಿತಾ. ಯಾಕಂದರೆ ಹೊಟ್ಟೆ ಉರ್ಕೊಂಡು ಏನು ಪ್ರಯೋಜನ ಇಲ್ಲ. ಹೊಟ್ಟೆ ಉರಿ ಅನ್ನೋದು ಕೆಲವ್ರಿಗೆ ಗೊತ್ತಿರಬೇಕು, ನನಗೆ ಗೊತ್ತಿಲ್ಲ ನಿಜವಾಗ್ಲೂ. ಒಬ್ಬರನ್ನ ನೋಡಿ ಇನ್ನೊಬ್ಬರು ಹೊಟ್ಟೆ ಉರ್ಕೊಳ್ಳೋದು ಏನು ಅಂತ ಗೊತ್ತಿಲ್ಲ. ಮತ್ತು ಸುಮ್ಮನೆ ಸುಮ್ಮನೆ ಒಬ್ಬೊಬ್ಬರಿಗೆ ಆಪಾದನೆ ಮಾಡಬೇಡಿ. ವೈಟಿ ಆಗಲಿ, ನಮ್ಮ ನೆರೆಹೊರೆ ಆಗಲಿ, ಎಲ್ಲಿ ಆಗಲಿ, ಈ ಇದರಲ್ಲಿ ಏನಾಗಿದೆ ಇವಾಗ, ಒಬ್ಬರನ್ನ ನೋಡಿ ಒಂದು ಎರಡು ಸಲ ಜಾಸ್ತಿ ಮಾತಾಡಿದರೆ ಅವರು ನಮ್ಮೊಟ್ಟಿಗೆ ಕ್ಲೋಸ್ ಆಗಿದ್ದಾರೆ. ಕ್ಲೋಸ್ ಆಗಿದ್ದರೆ ಅದೊಂದು ವಿಷಯ ಬೇರೆ, ಕ್ಲೋಸ್ ಆಗಿರ್ತಾರೆ. ಆದರೆ ಕಟ್ಟಿಕೊಡುವಂಥ ಕೆಲಸ ಎಲ್ಲ ಮಾಡಬೇಡಿ. ಯಾಕಂದರೆ ಅವರ ಮನಸ್ಸಿನ ಭಾವನೆ ಜೊತೆ ಆಟ ಆಡೋಕ್ಕೆ ಹೋಗಬೇಡಿ. ಯಾಕಂದ್ರೆ ತುಂಬ ಹಿಂಸೆ ಆಗುತ್ತೆ ಯಾರಿಗಾದರೂ, ನನಗಾದರೂ ಸರಿ ಇನ್ನೊಬ್ರಿಗಾದರೂ ಸರಿ ಹಿಂಸೆ ಆಗುತ್ತೆ. ಆದಷ್ಟು ಒಳ್ಳೆಯದನ್ನು ಮಾಡೋಕ್ಕೆ ಬಯಸಿ. ಒಳ್ಳೆಯದನ್ನು ಮಾಡಿದರೆ ನಿಮಗೆ, ನೀವು ಒಳ್ಳೇದು ಮಾಡಿದರೆ ನಿಮ್ಗೆ ಇನ್ನೊಂದು ಕಡೆಯಿಂದ ಒಳ್ಳೆಯದಾಗತ್ತೆ. ಅದು ನಾ ಹೇಳಿದ್ನಲ್ಲ, ಅದೇ ಒಬ್ಬರ ಮೇಲೆ ಹೊಟ್ಟೆ ಉರಿ ಪಡಬೇಡಿ, ಒಳ್ಳೇದಲ್ಲ ಅಂತ ಅಂದ್ಕೋತೇನೆ. ಆಮೇಲೆ ನಮ್ಮ ಅಮ್ಮ ಇವತ್ತು ಎಂಗೇಜ್ಮೆಂಟಿಗೆ ಹೋಗಿದ್ದಾರೆ, ನಾನು ಹೋಗಿಲ್ಲ. ಅಂದರೆ ಸಿಂಪಲಾಗಿ ನಮ್ಮ ಆಂಟಿ ಮನೇಲಿ ಎಂಗೇಜ್ಮೆಂಟ್, ಹೋಗಿಲ್ಲ. ಅವರು ಹೋಗಿ ಬರ್ತೇನೆ ಅಂತ ಹೇಳಿದ್ರು, ನಾವು ಮದುವೆಗೆ ಹೋಗೋದು ಅಂತೇಳಿ ಕೂತ್ಕೊಂಡೆ. ಆಮೇಲೆ ಏನು ಗೊತ್ತಾ, ನಾನು ಇವಾಗ ಫಿಶ್ ಫ್ರೈ ಮಾಡಿ ಇಟ್ಟಿದ್ದೇನೆ. ಫಿಶ್ ಫ್ರೈ ಮಾಡಬೇಕು ಅಂದರೆ ಮಾಡಿ ಇಟ್ಟು ಊಟ ಮಾಡಬೇಕು ಅಂದ್ಕೊಂಡಿದ್ದೆ. ನೋಡಿ ಫಿಶ್ ಫ್ರೈ ಇದು ನಾನು ಮಾಡಿದ್ದು. ಬಂಗಡೆ ಮೀನಿತ್ತಾ, ಅದನ್ನು ನಾನು ಫ್ರೈ ಮಾಡಿಕೊಂಡೆ ನೋಡಿ. ಏನಪ್ಪ ಇವಳು ವೆಜ್ ನಾನ್ ವೆಜ್ ತಿಂತಾಳೆ, ವೆಜ್ ತಿನ್ನೋದೇ ಇಲ್ಲ ಅಂತೇಳಿ ಅಂದ್ಕೊಂಡ್ರಾ? ಇಲ್ಲ, ನಮಗೆ ನಾನ್ ವೆಜ್ ಇದ್ದರೆ ನಾನ್ ವೆಜ್ ಮಾಡ್ತೀವಿ, ಹಾಗಾದರೆ ವೆಜ್ಜನ್ನು ತಿಂತೀವಿ ಅದರೊಟ್ಟಿಗೆ. ಮತ್ತು ವೆಜ್ ತಿಂದೂ ಅಭ್ಯಾಸ ಇದೆ, ನಾನ್ ವೆಜ್ಜೇ ಬೇಕು, ಅದೇ ಬೇಕು, ಇದೇ ಬೇಕು ಅಂತ ಏನಿಲ್ಲ. ಬಟ್ ನಾನ್ ವೆಜ್ಜೇ ತಿನ್ನೋಕ್ಕೆ ನಾವು ಏನು ಡೈಲಿ ನಾನ್ ವೆಜ್ ತಿಂದರೆ ತರಕ್ಕೆ ಎಲ್ಲಿ ಹೋಗಬೇಕು, ನಮ್ಗೆ ಅಷ್ಟು ಗೊತ್ತಿರಲ್ವ ನಾನ್ ವೆಜ್ಜೇ ಬೇಕು ಅಂತೇಳಿ. ಇದ್ದಿದ್ದನ್ನು ಇದ್ದಾಗೆ ಅಡುಗೆ ಮಾಡಿ ತಿನ್ನೋಕ್ಕೆ ಗೊತ್ತು, ಆದರೆ ಅತಿಯಾಗಿ ಕಂಜೂಸ್ ಮಾಡೋಕ್ಕೂ ಗೊತ್ತಿಲ್ಲ. ಯಾಕಂದರೆ ಕೈಯಲ್ಲಿದ್ದರೆ ಕೈಯಲ್ಲಿದ್ದರೆ ನಾವು ತಿಂದು ಕೊಟ್ಟು, ಒಬ್ಬರಿಗೆ ಕೊಟ್ಟು ನಾವು ತಿಂದು ಖುಷಿ ಪಡಬೇಕು. ಯಾಕಂದರೆ ಅದನ್ನು ತೆಗೆದಿಟ್ಟು ಆ ಥರ ಎಲ್ಲ ಗೊತ್ತಿಲ್ಲ ಅಲ್ವಾ, ಅದಕ್ಕೋಸ್ಕರ ತೆಗೆದಿಡಬಾರ್ದು. ಹೊಟ್ಟೆಗೆ ಕಟ್ಟಿಕೊಂಡು, ಹೊಟ್ಟೆ ಹಸಿವು ಕಟ್ಟಿಕೊಂಡು ತೆಗೆದಿಡೋದ್ರಲ್ಲಿ ಏನು ಅರ್ಥ ಇರುತ್ತೆ? ಏನು ಅರ್ಥ ಇರಲ್ಲ. ಬಟ್ ಒಬ್ಬರಿಗೆ ಮೋಸ ಮಾಡುವಂಥದ್ದು, ಅವರಿಗೆ ಚಾಡಿ ಹೇಳುವಂಥದ್ದು ಅಂಥ ವಿಷಯದಿಂದ ನಾನು ಯಾವತ್ತೂ ಹೇಳ್ತೀನಿ, ನಾನು ಯಾವತ್ತೂ ದೂರ ಇರ್ತೀನಿ. ಬಟ್ ನಾನು ಅದೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಯೂಟ್ಯೂಬ್ ಮಾಡ್ತೀವಿ ಅಂದರೆ ಯೂಟ್ಯೂಬಲ್ಲಿ ಏನೋ ನಮಗೆ ದುಡ್ಡು ಬರ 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 ಅಂತೇಳಿ ಉದುರಿ ಬೀಳುತ್ತೆ ಅಂತೆಲ್ಲ, ಅದರಲ್ಲಿ ಸ್ವಲ್ಪ ಕಷ್ಟ ಬರಬೇಕು, ಕಷ್ಟ ಬರಬೇಕು. ನಮ್ಮ ಮತ್ತು ನಮ್ಮ ಖುಷಿಗೆ ನಾವು ಮಾಡ್ತೀವಿ ಅಲ್ವಾ, ನಮ್ಮ ಖುಷಿಗೆ ನಾವು ಮಾಡ್ತೀವಿ, ಮಾತಾಡ್ತೀವಿ, ಫ್ರೆಂಡ್ಸ್ ಹತ್ರ ಮಾತಾಡ್ತೀವಿ. ಅದು ನಮ್ಮ ಖುಷಿ, ಅದನ್ನು ಯಾರು ಕಿತ್ಕೊಳ್ಳೋಕ್ಕೂ ಆಗಲ್ಲ. ಯಾಕಂದರೆ ಅದನ್ನು ಹೇಳೋದು, ಒಬ್ರ ಹತ್ರ ಮಾತಾಡ್ತಾ ಇದ್ದೀವಿ ಅಂದರೆ ಹೇಳೋದು ತಪ್ಪಾಗುತ್ತೆ, ತಪ್ಪು ಹೇಳಬಾರ್ದು ಆ ಥರ. ಒಂದ ನೋವನ್ನು ಹಂಚ್ಕೋತಾ ಇರ್ತೀವಿ, ಒಂದನ್ನು ಖುಷಿಯನ್ನು ಹಂಚಿಕೊಂಡಿರ್ತೀವಿ, ಏನಾದರೂ ಒಂದು ಮಾಡ್ತಾ ಇರ್ತೀವಿ ಅಲ್ವಾ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ನಾನು ಯೂಟ್ಯೂಬ್ಗೆ ಬಂದು ಏನು ಯೂಟ್ಯೂಬಲ್ಲೇ ದುಡ್ಡು ಮಾಡಿದೆ, ಅಷ್ಟು ಮಾಡಿದೆ, ಇಷ್ಟು ಮಾಡಿದೆ ಅಂತೇಳಿ ಹೇಳೋಕ್ಕಾಗಲ್ಲ. ನಾನು ಖುಷಿ ಕಂಡುಕೊಳ್ತೇನೆ, ಎಲ್ಲಾದರೂ ಖುಷಿ ಕಂಡುಕೊಳ್ತೇನೆ, ಓಕೆನಾ. ನಿನ್ನೆ ರಾತ್ರಿ ಕರೆಂಟ್ ಹೋಗಿತ್ತು 1 ಗಂಟೆಗೆ, ಇವತ್ತು ಬಂದಿದೆ. ಆಮೇಲೆ ಒಂದು ವಿಷಯ, WH ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂದರೆ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ, ಪ್ಲೇ ಲಿಸ್ಟ್ ಆನ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ಕೊಳ್ಳಿ, ಯಾರೇ ಆಗಲಿ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ, ಓಕೆನಾ. ಆಮೇಲೆ ಏನು ಗೊತ್ತಾ, ಏನಪ್ಪ ಚಂದ್ರಿಕಾ ತುಂಬ ಆರಾಮದಲ್ಲಿ ಕೂತಾಳೆ ಇವತ್ತು ಅಂತೇಳಿ ಅನ್ಕೋಬೇಡಿ. ಇವತ್ತು ಸ್ವಲ್ಪ ಕೆಲಸ ಕಮ್ಮಿ, ಸಂಜೆ ಕೆಲಸ ಮಾಡ್ತೇನೆ ಅಂತೇಳಿ, ಸಂಜೆ ಅಡುಗೆ ಎಲ್ಲ ಮಾಡೋದು ಅಂತೇಳಿ ನಾನು ಸಂಜೆಗೆ ರೆಡಿ ಮಾಡ್ತಾ ಇದ್ದೇನೆ. ಮತ್ತು ಹೆಣ್ಣು ಮಕ್ಕಳು ಆದಷ್ಟು ಯಾವುದು ಕೇಳಬೇಕಂದ್ರೂ ಗಟ್ಟಿ ಮನಸ್ಸಲ್ಲಿ ಕೇಳಬೇಕು, ಗಟ್ಟಿ ಮನಸ್ಸು ಮಾಡ್ಕೋಬೇಕು. ಯಾವುದು ಕೇಳಬೇಕಂದ್ರೂ ಹೆಚ್ಚಾಗಿ ಸುಮ್ಮನೆ ಇಲ್ಲಾಂದ್ರೂ ಚೀತು ಚೀತು ಅಂತೇಳಿ ಕಮೆಂಟ್ ಕೊಡ್ತಾರೆ. ಆ ಚೀತು ಚೀತು ಕಮೆಂಟನ್ನು ಅಲ್ಲೇ ಬಿಸಾಕಬೇಕು ಅಷ್ಟೇ. ನಾನು ಕಲ್ತಿದ್ದಷ್ಟೇ, ನನ್ನ ಜೀವನದಲ್ಲೂ ಕಲ್ತಿದ್ದಷ್ಟೇ. ಎಲ್ಲೂ ಆಗಲ್ವಾ, ಅಲ್ಲಿಂದ ಬಿಸಾಕಿ ಬರಬೇಕು ಅಂತೇಳಿ ಬರ್ತಾ ಇರಬೇಕು ಅಷ್ಟೇ. ನಮಗೆ ಯಾಕೆ ಬೇಕು ಅಲ್ವಾ. ಇವತ್ತು ಏನು ಕೆಲಸ ಮಾಡೋದು ಅಂತಲೇ ಕಾಣಲ್ಲ. ಬಟ್ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೇನೆ ನಾನು. ನಮ್ಮ ಗುಂಡ ಮತ್ತು ಪಕ್ರುಜಾನು ಊಟ ಮಾಡಿ ಮಲ್ಕೊಂಡಿದ್ದಾರೆ, ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾರೆ ನೋಡಿ. ಅದಕ್ಕೆ ಹೇಳೋದು, ಪ್ರಾಣಿ ಪಕ್ಷಿಗಳಿಗೆ ರಾತ್ರಿ ನಿದ್ದೆ ಮಾಡಲ್ಲ ಅವರು. ಯಾರೋ ನಮ್ಮ ಜಾನು ಪಕ್ರು ರಾತ್ರಿ ನಿದ್ದೆ ಮಾಡಲ್ಲ, ಹಗಲಲ್ಲೇ ನಿದ್ದೆ ಮಾಡೋದು.
ಅದಕ್ಕೆ ಹೇಳೋದು, ಯಾರಕ್ಕಾದರೂ ಖುಷಿ ಖುಷಿಯಾಗಿ ಇರಬೇಕು. ಮತ್ತು ನಂಜಿ ಮತ್ಸರ ಮಾಡೋಕ್ಕೆ ಹೋಗಬೇಡಿ, ಒಳ್ಳೇದಲ್ಲ ಅಂತ ಅಂದ್ಕೋತೀನಿ. ನಿಮ್ಮ ಕೈಯಲ್ಲಿ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ಒಳ್ಳೇದು ಮಾಡಿ. ನಾನು ನನ್ನ ಇದರಲ್ಲಿ ಹೇಳ್ಬೇಕಂದ್ರೆ ನಾನು ನನ್ನ ಕೈಯಲ್ಲಾದಷ್ಟು ಸಪೋರ್ಟ್ ಮಾಡ್ತೇನೆ. ಮತ್ತು ಬಟ್ಟೆ ಒಂದಷ್ಟಿದೆ ನನ್ನ ಮಡಚಿ ಹಾಕೋಕ್ಕೆ, ಅಷ್ಟು ಇಟ್ಟಿದ್ದೀನಿ ನಾನು ಮಡಚಿ ಹಾಕೋಕ್ಕೆ, ಮಡಚಿ ಇಡೋಕ್ಕೆ. ಅದು ಯಾವಾಗ ಮಾಡ್ತಾನೋ ಗೊತ್ತಿಲ್ಲ. ಹಾಗೆ ನನ್ನ ಮಿಷಿನು ಸ್ವಲ್ಪ ರಿಪೇರಿ ಇದೆ, ಅದು ಕೊಡಬೇಕು. ಮತ್ತು ನನ್ನ ಇವತ್ತು ಸಂಜೆ ಅಡುಗೆ ಮಾಡ್ತಾಯಿದ್ದೇನೆ ಅಂದರೆ ನಾಳೆ ನಮ್ಮ ಸಿಸ್ಟರ್ಸ್ ಬರ್ತಾಳೆ, ಅದಕ್ಕೋಸ್ಕರ ಸಂಜೆ ಅಡುಗೆ ಎಲ್ಲ ತಿಂಡಿ ಎಲ್ಲ ಏನೋ ಡಿಫ್ರೆಂಟಾಗಿ ಏನಾದರೂ ಒಂದು ಮಾಡು ಅಂತೇಳಿ ಸಂಜೆ ಅಡುಗೆ ಮಾಡ್ತೀನಿ ಅಂತೇಳಿ ನಿಮ್ಮೊಟ್ಟಿಗೆ ಒಂದು ಮಾತಾಡುವ ಅಲ್ವಾ, ಮಾತಾಡಿಬಿಟ್ಟು ಹಾಗೆ. ಎಲ್ಲ ಸಮಸ್ಯೆಗೆ ಕಾರಣ ಫಸ್ಟ್ ನಂಜಿ ಮಸರ. ಎಲ್ಲ ಸಮಸ್ಯೆಗೆ ಮನಸ್ಸು ಒಳ್ಳೆದಿದ್ದರೆ ಎಲ್ಲ ಒಳ್ಳೆಯದಾಗುತ್ತೆ. ಫಸ್ಟ್ ಮನಸ್ಸು ಚೆನ್ನಾಗಿರಬೇಕು, ಮನಸ್ಸು ಕೆಟ್ಟ ಯೋಚನೆ ಮಾಡಬಾರ್ದು. ಮನಸ್ಸು ಚೆನ್ನಾಗಿದ್ದರೆ ನಾವೆಲ್ಲ ಚೆನ್ನಾಗಿರ್ತೀವಿ, ಏನು ತೊಂದರೆ ಇರಲ್ಲ. ಫಸ್ಟ್ ಮನಸ್ಸು ಚೆನ್ನಾಗಿರ್ಬೇಕು ಅಷ್ಟೇ. ಮನಸ್ಸಲ್ಲಿ ಒಂದಷ್ಟು ಹುಳ ಇಟ್ಕೊಂಡು ಇನ್ನೊಬ್ಬರಿಗೆ ಒಳ್ಳೇದು ಮಾಡೋಕ್ಕೆ ಹೋದರೆ ಒಂದಲ್ಲ ಒಂದು ದಿನ ಅದು ಗೊತ್ತೇ ಆಗುತ್ತೆ, ಸಿಕ್ಕೇ ಸಿಕ್ಕಿ ಬೀಳ್ತಾರೆ ಹೆಂಗಾದರೂ. ಅದಕ್ಕೆ ಮನಸ್ಸಲ್ಲಿ ಒಳ್ಳೇದು ಇಟ್ಕೊಳ್ಳಿ, ಮನಸ್ಸಲ್ಲಿ ಒಳ್ಳೇದಿಟ್ಕೊಂಡು ಕೆಲಸ ಮಾಡಿ, ಒಳ್ಳೆಯದೇ ಆಗುತ್ತೆ ಖಂಡಿತ. ಮತ್ತು ನಮ್ಮ ಸಿಸ್ಟರ್ಸ್ ಬ್ರದರ್ಸ್ ಎಲ್ಲ ಲೈವ್ ಮಾಡ್ತಾರೆ, ನಿಮಗೂ ನೀವು ಆದಷ್ಟು ಲೈವ್ ಮಾಡಿ, ಲೈವ್ ಮಾಡಿ WH complete ಮಾಡ್ಕೊಳ್ಳಿ, ಮೌನ ಮಾಡ್ಕೊಳ್ಳಿ, ಓಕೆನಾ? ಯಾವುದಕ್ಕೂ ಟೆನ್ಷನ್ ಮಾಡುವ ಅಗತ್ಯ ಇಲ್ಲ. ನಿಮ್ಮ ನಿಮ್ಮ ನಂಬಿಕೆ ನಿಮಗೆ ನಿಮಗೆ ಇದ್ದರೆ ಖಂಡಿತ ನೀವು ಸಕ್ಸಸ್ ಆಗೇ ಆಗ್ತೀವಿ. ನಾವು ಸಕ್ಸಸ್ ಅಂತೂ ಆಗೇ ಆಗ್ತೀವಿ, ಅದು ಅವರಿಂದಾಗಿದ್ದು ಇವರಿಂದಾಗಿದ್ದು ಅಂತ ಏನೂ ಇಲ್ಲ. ಹೂ ಬಿಸಿಲು, ಹೊರಗಡೆ ಹೋಗುವಂಗಿಲ್ಲ, ತುಂಬ ಬಿಸಿಲಿದೆ ನೋಡಿ. ವಾಪಸ್ ಕರೆಂಟ್ ಹೋಯ್ತು. ಹಾಗೆ ಇಲ್ಲೇ ತನಕ ವೀಡಿಯೋ ನೋಡಿದವ್ರಿಗೆಲ್ರಿಗೂ thank you so much, bye bye, take care. ನಂದೊಂದು ಖುಷಿ ಮಾತು ಅಷ್ಟೇ, ಖುಷಿ ಮಾತು ಅಂತ ಅನ್ಕೋತೀನಿ ನಾನು. ಏನೋ ತುಂಬ ಖುಷಿಯಲ್ಲಿದ್ದೇನೆ ಇವತ್ತು, ಅದು ಏನಂತ ಗೊತ್ತಿಲ್ಲ. ಹೀಗೆ ಇಟ್ಟಿರಪ್ಪ ಯಾವತ್ತಿದ್ರು, ಈ ಥರನೇ ಇಟ್ಟಿರು ದೇವರೇ ಅಂತೇಳಿ ನಾನು ಕೇಳ್ಕೊತೇನೆ ದಿನ. ನಿಮ್ಮನ್ನು ಚೆನ್ನಾಗಿ ಇಟ್ಟು ನಿಮಗೂ ದೇವರ ಆಶೀರ್ವಾದ ಸಿಗಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Bye, take care, bye bye. Next ವೀಡಿಯೋದಲ್ಲಿ ಬರುವ. ಬಾಯ್.